ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೇವನಗುಂದಿ ಹಾಗೂ ಕಲ್ಕುಂಟೆ ಅಗ್ರಹಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಎಂಟು ಹಳ್ಳಿಗಳಲ್ಲಿ ಸುಮಾರು 1 ಕೋಟಿ 55 ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಸಿಸಿ ಚರಂಡಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕಿನೋನಿಕ್ಸ್ ಅಧ್ಯಕ್ಷರಾದ ಶರತ್ ಬಚ್ಚೇಗೌಡರು ಹಾಗೂ ಅನುಗೊಂಡನಹಳ್ಳಿ ಹೋಬಳಿಯ ಗಣ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಶಾಸಕರಾದ ಶರತ್ ಬಚ್ಚೇಗೌಡರು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಮುಖಂಡರು, ಗುತ್ತಿಗೆದಾರರಾದ ರುದ್ರೇಶ್ ರವರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸಪ್ತಪ್ರಕಾರमध्ये सरसिजमुकुलोद्भासमाने विमाने कावेरी मध्यदेशे फणिपतिशयने शेषपर्य
ಸುಮಾರು ಎಂಟು ಗ್ರಾಮಗಳಲ್ಲಿ 1.5 ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ವಿಶೇಷವಾಗಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಮತ್ತು SCP TSP ಅಡಿಯಲ್ಲಿ ದುನ್ಸಂದ್ರ ಗ್ರಾಮದಲ್ಲಿ ಸುಮಾರು 20 ಲಕ್ಷ ರೂಪಾಯಿಯಲ್ಲಿ, ಡಿಒಸಳ್ಳಿಯಲ್ಲಿ ಸುಮಾರು 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತಲ್ಲಿ ಎರಡು ಗ್ರಾಮಗಳಲ್ಲಿ ಕೂಡ ಸಿಸಿ ರಸ್ತೆ ಕಾಮಗಾರಿ. ಅದೇ ರೀತಿಯಲ್ಲಿ ಲಿಂಗದೀರ್ ಮಲ್ಸಂದ್ರ ಮತ್ತು ಸೋಮಲಾಪುರದಲ್ಲಿ ಹೊಸದಾಗಿ ಅಲ್ಲಿ ಆ ಕಡೆಗಳಲ್ಲಿ ಗ್ರಾಮಗಳು ಬೆಳ್ಕೊಂಡು ಹೋಗಿದೆ. ಹೊಸದಾಗಿ ಸಂಪರ್ಕ ರಸ್ತೆ ಎರಡು ಗ್ರಾಮಗಳಲ್ಲಿ ಕೂಡ ಸುಮಾರು 15 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡಿದ್ದೀವಿ. ಹಂದೇನಹಳ್ಳಿ ಗ್ರಾಮದಲ್ಲಿ ಸುಮಾರು 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ, ನಾರಾಯಣಕೆರೆ ಮತ್ತು ಕಲ್ಕುಂಟೆ ಅಗ್ರಹಾರದಲ್ಲಿ SCP TSP ಮತ್ತು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಎರಡರಲ್ಲಿ ಸೇರಿ ಪ್ರತಿ ಗ್ರಾಮದಲ್ಲಿ ಸುಮಾರು 30 ಲಕ್ಷ ರೂಪಾಯಿಯಷ್ಟು, ಎರಡು ಗ್ರಾಮನೂ ಸೇರಿ 60 ಲಕ್ಷ ರೂಪಾಯಿಯಷ್ಟು, ಮತ್ತು ಅರಳ್ಳಿ ಗ್ರಾಮದಲ್ಲಿ ಸುಮಾರು 10 ಲಕ್ಷ, ಒಟ್ಟಾರೆ 1 ಕೋಟಿ 55 ಲಕ್ಷ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಇಲ್ಲಿ ನಮ್ಮ ಅನಗೊಂಡಹಳ್ಳಿ ಗ್ರಾಮ ಪಂಚಾಯತಿ ಮತ್ತು, ಸಾರಿ, ನಮ್ಮ ಕಲ್ಕುಂಟೆ ಗ್ರಾಮ ಪಂಚಾಯತಿ ಮತ್ತು ದೇವನಗುಂದಿ ಗ್ರಾಮ ಪಂಚಾಯತಿಯಲ್ಲಿ, ಎರಡು ಗ್ರಾಮ ಪಂಚಾಯತಿಗಳಲ್ಲಿ 1.5 ಕೋಟಿ ರೂಪಾಯಿಯಷ್ಟು ಸಿಸಿ ರಸ್ತೆ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ.
ಅವಧಿ ಎಷ್ಟಿರ್ತದೆ, ಯಾರಿರ್ತಾರೆ, ಏನಂತೇಳಿ ತೀರ್ಮಾನ ಇಲ್ಲಿ ನಾವು MLAಗಳಾಗಿರ್ಬೋದು ಅಥವಾ ಕರ್ನಾಟಕ ರಾಜ್ಯದಿಂದ ಆಗಂಥದ್ದಲ್ಲ. ಮೇಲೆ ಡೆಲ್ಲಿ ಮಟ್ಟದಲ್ಲಿ ವರಿಷ್ಠರು ಇವತ್ತು ಏನು KPC, AICC ಅಧ್ಯಕ್ಷರಿದ್ದಾರೆ, ರಾಹುಲ್ ಗಾಂಧೀಜಿಯವರಿದ್ದಾರೆ, ಸೋನಿಯಾ ಗಾಂಧೀಜಿಯವರಿದ್ದಾರೆ, ಇವರೆಲ್ಲರೂ ಕೂತ್ಕೊಂಡು ಹೈಕಮಾಂಡ್ ತೀರ್ಮಾನ ಮಾಡಿ, ನಿರ್ಧಾರ ಮಾಡಿ, ಏನು ಯಾವ ದಿನದಲ್ಲಿ ಏನು ಬದಲಾವಣೆಗಳಾಗಬೇಕು ಅಂತ ಅವ್ರು ತಗೋತಾರೆ. ಅವ್ರು ತಗೊಂಡಂಥ ತೀರ್ಮಾನಕ್ಕೆ 140 ಜನ ನಾವೇನು ಕಾಂಗ್ರೆಸ್ ಶಾಸಕರಾಗಿದ್ದೀವಿ, ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ. ಸರ್ಕಾರ ಒಳ್ಳೆ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಕರ್ನಾಟಕ ರಾಜ್ಯದ ಜನತೆಗೆ ಕೊಡ್ತಾ ಇದ್ದಾರೆ. ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ, ಬಡವರ ಪರ ಕಾರ್ಯಕ್ರಮಗಳಾಗ್ತವೆ, ಇವೆಲ್ಲವನ್ನೂ ಕೂಡ ಮುಂದುವರಿಸ್ಕೊಳ್ತಾ ಹೋಗ್ತೀವಿ ನಾವು.